ವಾರ್ತೆಗಳ ವಿವರ. ರಾಜ್ಯದ ಸರ್ಕಾರ ಕಾಂಗ್ರೆಸ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಪಿಕ್ ಪಾಕೆಟ್ ಸರ್ಕಾರವಾಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ಜೆಡಿಎಸ್ನ ವರಿಷ್ಠ ಎಚ್.ಡಿ. ಕುಮಾರಸ್ವಾಮಿ ಆರೋಪಿಸಿದ್ದಾರೆ.
ನರೇಂದ್ರ ಮೋದಿ
ಶಿವಮೊಗ್ಗ ನಗರದಲ್ಲಿ ಗುರುವಾರ ನಡೆದ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರ ನಾಮಪತ್ರ ಸಲ್ಲಿಕೆಗೆ ಮೆರವಣಿಗೆ ಅಂಗವಾಗಿ ಗೋಪಿ ವೃತ್ತದಲ್ಲಿ ಆಯೋಜಿಸಿದ ಸಮಾವೇಶದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಶಾಪವಿದ್ದಂತೆ. ಕಾಂಗ್ರೆಸ್ ಸರ್ಕಾರ ಬಂದ ವೇಳೆ ಬರಗಾಲ ಬರ್ತದೆ, ಮಳೆ ಕೊರತೆ ಎದುರಾಗ್ತದೆ, ಇದೊಂದು ಜನವಿರೋಧಿ ಸರ್ಕಾರವಾಗಿದೆ ಎಂದು ಆರೋಪಗಳ ಸುರಿಮಳೆಗೈದರು. ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರನ್ನ 5 ಲಕ್ಷ ಮತಗಳ ಅಂತರದಲ್ಲಿ ಜಯಗಳಿಸಿಕೊಡುವಂತೆ ಮತದಾರರಿಗೆ ಮನವಿ ಮಾಡುವುದಾಗಿ ಎಚ್.ಡಿ. ಕುಮಾರಸ್ವಾಮಿ ಅವರು ಕ್ಷೇತ್ರದ ಮನವಿ ಮಾಡಿದರು.
ತುಂಬಿ ನಮ್ಮ ಹಳ್ಳಿಯ ಮಕ್ಕಳಿಗೆ ಉದ್ಯೋಗ ಕೊಟ್ಟು ನನ್ನ ಉದ್ಯೋಗ ಸಿದ್ದರಾಮಯ್ಯನವರು ಕೇಳ್ತಾನೆ, ಕರ್ನಾಟಕ ರಾಜ್ಯದಲ್ಲಿ 2,75,000 ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ, ಸರ್ಕಾರಿ ಹುದ್ದೆಗಳನ್ನು ತುಂಬಿಲ್ಲ. ನೀವು ಮೊದಲು ಕರ್ನಾಟಕ ಬಡ ಕುಟುಂಬದಲ್ಲಿ ಹೆಣ್ಣು ಮಕ್ಕಳು ಜನನ ಆದ್ರೆ ಕುಡಿಯೋ ನೀರಿನ ಸಮಸ್ಯೆ, ರೈತರು ಬೆಳೆದಂತ ಬೆಳೆಯ ಪ್ರಮಾಣದ ನಷ್ಟದ ಬಗ್ಗೆ ಅವರೇ ಪ್ರತಿನಿತ್ಯ ಚರ್ಚೆ ಮಾಡ್ತಾರೆ. ಆದ್ರೆ ಈ ಸರ್ಕಾರ ಕೊಟ್ಟಿದ್ದೇನು? ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಪ್ರವಾಹ ಬಂದಂತ ಸಂದರ್ಭದಲ್ಲಿ 24,000 ರೂಪಾಯಿಗಳನ್ನ ರೈತರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ತಂದ್ರು. ಇವರೇನು ಕೊಟ್ರು ಕಾಂಗ್ರೆಸ್ನವರು? ಬರಗಾಲದ ಪರಿಹಾರ ಅಂತ ಹೇಳಿ ಹೆಕ್ಟರ್ಗೆ 2,000 ರೂಪಾಯಿ ರೈತರಿಗೆ, ಭಿಕ್ಷುಕರಿಗೆ ಕೊಡ್ತಕ್ಕಂಥ ರೀತಿಯಲ್ಲಿ ನಿಮ್ಮಗಳನ್ನ ಅವಮಾನ ಏನು ಮಾಡ್ತಾ ಇದ್ದಾರೆ ಈ ಸರ್ಕಾರ. ರೈತರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ನಮ್ಮ ಕಾಲದಲ್ಲಿ ನಾವು ಯಡಿಯೂರಪ್ಪನವರು ಇದ್ದಾಗ ಒಂದು ರೈತರು ಬೋರ್ವೆಲ್ ಕೊರೆದು ಒಂದು TC ಹಾಕ್ಸ್ಬೇಕು ಅಂದ್ರೆ 5,000 ರೂಪಾಯಿಗೆ ನಿಮಗೆ ಹಾಕೊಡ್ತಾ ಇದ್ವು. ನಾವು ಯಡಿಯೂರಪ್ಪನವರು ಒಂದು ಮೈತ್ರಿ ಸರ್ಕಾರ ನಡೆಸಬೇಕಾದ್ರೆ ಇವತ್ತು TC ಹಾಕ್ಸ್ಕೊಳ್ಳೋದಕ್ಕೆ ಎಷ್ಟು ಕೊಡಬೇಕು ನಮ್ಮ ರೈತರು? 2 ಲಕ್ಷ, 2.5 ಲಕ್ಷ ರೂಪಾಯಿ ನನ್ನ ರೈತರು ಕೊಡ್ಲಿಕ್ಕೆ ಸಾಧ್ಯವ? ಸಿದ್ದರಾಮಯ್ಯನವರು ಕೇಳ್ತಾನೆ, ಕರ್ನಾಟಕ ರಾಜ್ಯದಲ್ಲಿ 2,75,000 ಸರ್ಕಾರಿ ಹುದ್ದೆಗಳು ಖಾಲಿ ಇದ್ದಾವೆ, ಸರ್ಕಾರಿ ಹುದ್ದೆಗಳನ್ನು ತುಂಬಿಲ್ಲ. ನೀವು ಮೊದಲು ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಸರ್ಕಾರ ಏನಿದೆ, ಇಲ್ಲಿ ಆ 2.75 ಲಕ್ಷ ಹುದ್ದೆ ಖಾಲಿ ಏನ್ ಇಟ್ಕೊಂಡಿದ್ದೀರಿ, ಅಲ್ಲಿ ಆ ಒಂದು ಹುದ್ದೆಗಳನ್ನ ತುಂಬಿ ನಮ್ಮ ಹಳ್ಳಿಯ ಮಕ್ಕಳಿಗೆ ಉದ್ಯೋಗ ಕೊಟ್ಟು ನಂತರ ಮಾತನಾಡಿ ಅಂತಕ್ಕಂಥದ್ದನ್ನ ನೀವತ್ತು ಕಾಂಗ್ರೆಸ್ ನಾಯಕರಿಗೆ ಹೇಳಬೇಕು ಅಂತಕ್ಕಂಥ ಹೇಳಿಕ್ ಬಯಸ್ತಾ ಇದ್ದೇನೆ. ಇದು ಈ ಸರ್ಕಾರದ ಯಾವ ರೀತಿಯ ನಡವಳಿಕೆ ಗಮನಿಸಿ ಇವತ್ತು ಯಡಿಯೂರಪ್ಪನವರು 4,000 ರೂಪಾಯಿಗಳನ್ನ ಆ ಕಿಸಾನ್ ಸಮ್ಮಾನ್ ಯೋಜನೆಗೆ ಕೊಟ್ಟಂತದನ್ನ ಈ ಸರ್ಕಾರ.